ರಾಜ್ಯ ಸರ್ಕಾರದ ನಡೆ ಹಲವಾರು ಅನುಮಾನಗಳನ್ನು ಹುಟ್ಟುಹಾಕಿದ್ದು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ವಿರುದ್ಧ ದೂರು ದಾಖಲಾಗಿರುವುದು ರಾಜಕೀಯ ಕಾರಣಕ್ಕೆ ಕಾಂಗ್ರೆಸ್ ಬಳಸಿಕೊಳ್ತಿದೆ ಎಂದು ಸಿಟಿ ರವಿ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾಡಿದ್ದಾರೆ ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಇವರು ಯಡಿಯೂರಪ್ಪನವರ ಮೇಲೆ ಕೇಸು ದಾಖಲಾಗದೆ ಅವರು ಸಿಒಡಿ ಮುಂದೆ ಹಾಜರಾಗಿ ಸತ್ಯಾಸತ್ಯತೆಯನ್ನು ತಿಳಿಸಿದ್ದಾರೆ ಆದರೆ ಮತ್ತೊಮ್ಮೆ ನೋಟಿಸ್ ನೀಡಿರುವುದು ಬಿಎಸ್ವೈ ವಿರುದ್ಧ ನಡೆದಿರುವ ಷಡ್ಯಂತ್ರ ಎಂದ ಇವರು ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನ ಕಂಡಂತಹ ಕಾಂಗ್ರೆಸ್ ಪಕ್ಷ ತಮ್ಮ ನಾಯಕರ ವಿರುದ್ಧ ರಾಜಕೀಯವಾಗಿ ಮನ್ನಿಸಲು ನೋಡ್ತಿದ್ದಾರೆ ಕಾಂಗ್ರೆಸ್ ನಾಯಕರು ತುಂಬಾ ಹತಾಶೆಯಿಂದ ತಮ್ಮ ನಾಯಕರನ್ನ ಮಾನಸಿಕವಾಗಿ ಕುಗ್ಗಿಸಲು ಈ ರೀತಿ ಮಾಡಿದ್ದಾರೆ ಈ ಘಟನೆಗೆ ಮತ್ತೊಮ್ಮೆ ಜೀವ ತುಂಬಲು ಒಬ್ಬ ಪ್ರಭಾವಿ ಸಚಿವರು ಕಾರಣರಾಗಿದ್ದಾರೆ ಎಂದು ನಮಗೆ ತಿಳಿದು ಬಂದಿದೆ ಸರ್ಕಾರದ ನಡವಳಿಕೆ ನಮಗೆ ಅನುಮಾನವನ್ನ ಉಂಟು ಮಾಡ್ತಿದೆ ರಾಜಕೀಯ ಲಾಭಕ್ಕಾಗಿ ಈ ರೀತಿ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಲಾಭವಾಗುವುದಿಲ್ಲ ಕೇಡಾಗ್ತದೆ ಎಂದಿದ್ದಾರೆ ರಾಜಕೀಯವಾಗಿ ಬಿಎಸ್ವೈ ಮನಿಸಲು ಕಾಂಗ್ರೆಸ್ ಸರ್ಕಾರ ಬಿಎಸ್ವೈ ಮೇಲೆ ಕೇಸು ದಾಖಲಿಸಿದೆ ಎಂದಿದ್ದಾರೆ ಸಿಒಡಿ ಮುಂದೆ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಿಒಡಿ ಮುಂದೆ ಹಾಜರಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇದರ ಮುಂದೆ ಮಧ್ಯದಲ್ಲಿ ನ್ಯಾಯಾಲಯಕ್ಕೆ ಹೋದ್ರು ನ್ಯಾಯಾಲಯ ಎನ್ಡಬ್ಲ್ಯೂ ವಾರಂಟ್ ಇಶ್ಯೂ ಮಾಡಿರೋದು ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಉಚ್ಚ ನ್ಯಾಯಾಲಯದ ಮುಂದೆ ಮೊಕದ್ದಮೆ ಬರ್ತಾ ಇದೆ ನ್ಯಾಯಾಲಯ ಏನು ತೀರ್ಪು ಕೊಡುತ್ತೆ ಆ ತೀರ್ಪನ್ನು ನಾವು ಗೌರವಿಸ್ತೇವೆ ಆದರೆ ಈಗ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಇದನ್ನ ರಾಜಕೀಯ ದೃಷ್ಟಿಯಿಂದ ನೋಡ್ತಾ ಇದೆ ರಾಜಕೀಯ ಕಾರಣಕ್ಕೆ ಇದನ್ನ ಬಳಕೆ ಮಾಡ್ತಾ ಇದೆ ಎನ್ನುವಂತ ಅನುಮಾನ ನಮಗೆ ವ್ಯಕ್ತ ಆಗಿದೆ ಹಾಗಿಲ್ಲದೆ ಇದ್ರೆ ಮೂರು ತಿಂಗಳ ಇಲ್ಲ ಸಂದರ್ಭದಲ್ಲಿ ಇಲ್ಲದ ಜೀವ ಈಗ ಯಾಕೆ ಬಂತು ಈ ಕೇಸ್ ಮೇಲೆ ಪರಕಾಯ ಪ್ರವೇಶ ಮಾಡಿದವರು ಯಾರು ಮಾನ್ಯ ಗೃಹ ಸಚಿವರು ಸಾರ್ವಜನಿಕವಾಗಿ ಹೇಳಿಕೆ ಕೊಟ್ಟಿದ್ರು ಯಾರು ಕಂಪ್ಲೇನೆಂಟ್ ಇದಾರೆ ಅವರು ಈ ತರ ಐವತ್ತಕ್ಕೂ ಹೆಚ್ಚು ಗಣ್ಯರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೆಚ್ಚು ಗಣ್ಯರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮಾನಸಿಕವಾಗಿ ಸ್ವಲ್ಪ ಅಂತ ಹೇಳಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಇದು ಕೊಟ್ಟಿದ್ದು ಮಾನ್ಯ ಗೃಹ ಸಚಿವರು ಸಾರ್ವಜನಿಕವಾಗಿ ಕೊಟ್ಟಂತ ಹೇಳಿಕೆ ಹಾಗೆ ಸಾರ್ವಜನಿಕವಾಗಿ ಗೃಹ ಸಚಿವರೇ ಹೇಳಿಕೆ ಕೊಟ್ಟು ಈ ಕೇಸು ಬಿ ರಿಪೋರ್ಟ್ ಹಾಕ್ತಾರೆ ಅನ್ನುವಂತ ಹಂತದಲ್ಲಿ ಇದ್ದಾಗ ಪ್ರೈಮಾಫೀಸಿ ಆ ಥರದ ಯಾವುದೇ ನಡೆದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಪೊಲೀಸರು ಬಂದಿದ್ದಾರೆ ಬಿ ರಿಪೋರ್ಟ್ ಹಾಕ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅನ್ನುವಂಥ ರಿಪೋರ್ಟ್ ಬಂದ್ ಬಂದಿದ್ದ ಸಂದರ್ಭದಲ್ಲಿ ಈಗ ಏಕಾಏಕಿ ಈ ಕೇಸಿಗೆ ಪರಕಾಯ ಪ್ರವೇಶ ಮಾಡಿ ಜೀವ ಕೊಟ್ಟವ್ರು ಯಾರು ಅನ್ನೋದು ನಮಗೊಂದು ಇರುವಂತ ಸಂಶಯ ಮಾನ್ಯ ಗೃಹ ಸಚಿವರ ಅಂದಿನ ಹೇಳಿಕೆಗೂ ಇಂದಿನ ಹೇಳಿಕೆಗೂ ಬಹಳ ವ್ಯತ್ಯಾಸ ಇದೆ ಅವತ್ತವರು ಹೇಳಿಕೆ ಕೊಟ್ಟಂತ ಹೇಳಿಕೆ ಕಂಪ್ಲೇನೆಂಟ್ ಅವರ ವ್ಯಕ್ತಿತ್ವವನ್ನೇ ಅನಾವರಣಗೊಳಿಸುವಂತ ಕೆಲಸ ಮಾಡಿದ್ರು ಯಾರು ಕಂಪ್ಲೇನೆಂಟ್ ಇದ್ರು ಅವ್ರದ್ದು ಇವತ್ತು ಅವರು ಹೇಳ್ತಾ ಇರೋದು ಅಗತ್ಯ ಇದ್ರೆ ಬಂಧಿಸ್ತೀವಿ ಅನ್ನೋ ಮಾತನ್ನು ಇವತ್ತು ಹೇಳ್ತಾ ಇದ್ದಾರೆ ಸರ್ಕಾರದ ನಿಲುವು ಬದಲಾಗೋದಕ್ಕೆ ಕಾರಣ ಏನು ಲೋಕಸಭಾ ಚುನಾವಣೆಯ ಸೋಲು ಹಿನ್ನೆಲೆಯ ಕಾರಣನಾ ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲೇನೆ ಸೋತಿದ್ದು ಒಂದು ಕಾರಣ ಇರಬಹುದಾ ಮಾನ್ಯ ಉಪಮುಖ್ಯ ಮುಖ್ಯಮಂತ್ರಿಗಳ ಸಹೋದರನ ಸೋಲಿನ ಆಘಾತ ಈ ರೀತಿ ನಿಲುವು ಒಂದು ಕಾರಣ ಆಯ್ತಾ ಅಥವಾ ಕೈಕೊಟ್ಟ ಗ್ಯಾರಂಟಿ ಇದಕ್ಕೆ ಕಾರಣನಾ ವಾಲ್ಮೀಕಿ ಹಗರಣ ಅದರಿಂದ ಆದಂತಹ ಮುಖಭಂಗ ಮಾರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಹೊಡೆದ ನಡೆದಿರೋದು ನೂರಕ್ಕೆ ನೂರರಷ್ಟು ಆಗಿರೋದು ಆ ಲೂಟಿಯನ್ನು ಮುಚ್ಚಾಕುವಂತ ಸಂಚ ನಡೆದಿದ್ದು ಭಾರತೀಯ ಜನತಾ ಪಾರ್ಟಿ ಅದನ್ನು ಬಯಲಿಗೆ ಎಳೆದು ಹಲವು ಮುಖಗಳಲ್ಲಿ ನಾವು ಅದನ್ನು ಕೈಗೆತ್ತಿಕೊಂಡಿದ್ದು ಅದರಿಂದ ಸಚಿವ ರಾಜೀನಾಮೆ ಕೊಡೋದಕ್ಕೆ ಕಾರಣ ಆಗಿದ್ದು ಈ ಹಿನ್ನೆಲೆಯಲ್ಲಿ ಅದರ ಹತಾಶೆ ಕಾರಣ ಆಗಿದೆಯಾ ಅಥವಾ ರಾಹುಲ್ ಗಾಂಧಿ ರವರ ಒತ್ತಡನ ಯಾಕೆಂದ್ರೆ ಇತ್ತೀಚೆಗೆ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಆದಿಯಾಗಿ ನಮ್ಮೇಲ್ ಮಾಡಿದಂಥ ಒಂದು ಸುಳ್ಳು ಆರೋಪಕ್ಕೆ ಕಳೆದ ಲೋಕ ವಿಧಾನಸಭಾ ಚುನಾವಣೆಗೆ ಮುಂಚೆ ನಮ್ಮ ಮೇಲೆ ಮಾಡಿದಂತ ಒಂದು ಸುಳ್ಳು ಆರೋಪಕ್ಕೆ ಅವರು ನ್ಯಾಯಾಲಯದ ಕಟಕಟಗೆ ಬಂದು ನಿಲ್ಬೇಕಾಗಿತ್ತು ನಿಲ್ಬೇಕಾಯ್ತು ನಲವತ್ತು ಪರ್ಸೆಂಟ್ನ ಅವರಿಗೆ ಸಾಬೀತು ಆಗಲ್ಲ ಬಹುಶಃ ಆ ಕಾರಣಕ್ಕೆ ಅವರು ಅವರಿಗೆ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗುವ ಸಾಧ್ಯತೆಗಳು ಇದಾವೆ ಯಾಕೆಂದ್ರೆ ಅವರು ನಮ್ಮ ಮೇಲೆ ಮಾಡಿದ ಸುಳ್ಳು ಆರೋಪ ಆ ರೀತಿ ಶಿಕ್ಷೆ ಆಗುವ ಸಾಧ್ಯತೆಗಳು ಇದ್ದಾವೆ ಅದರ ಹತಾಶೆ ಏನಾದರೂ ಈ ರೀತಿ ಮಾನ್ಯ ಯಡಿಯೂರಪ್ಪನವರ ಮೇಲೆ ರಾಜಕೀಯ ದುರುದ್ದೇಶದಲ್ಲಿ ಸೆಡ್ತೀರಿಸ್ಕೊಳ್ಬೇಕು ಅಥವಾ ಮಾನಸಿಕವಾಗಿ ಕುಗ್ಗಿಸ್ಬೇಕು ಈ ಮೂಲಕ ಬೆದರಿಸ್ಬೋದು ಅನ್ನುವಂಥ ಸಂಚು ಮಾಡಿದ್ದಾರೆ ಅನ್ನುವಂತ ನನಗನ್ಸುತ್ತೆ ಮತ್ತೆ ಮಾನ್ಯ ಗೃಹ ಸಚಿವರೇ ಅವತ್ತು ಹೇಳಿದರು ಮೊನ್ನೆ ಯಡಿಯೂರಪ್ಪನವ್ರ ಮೇಲೆ ಪೋಕ್ಷೋ ಪ್ರಕರಣ ದಾಖಲಿಸಿದ್ದ ಮಹಿಳೆ ಹಲವಾರು ಜನ ಅಧಿಕಾರಿ ಜನಪ್ರತಿನಿಧಿಗಳ ಮೇಲೂ ಈ ರೀತಿ ಪ್ರಕರಣವನ್ನು ದಾಖಲಿಸಿದ್ದಾರೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ರು ಹಾಗಾಗಿ ಇದೆಲ್ಲ ನೋಡಿದಾಗ ನಮಗೆ ಅನುಮಾನ ಬರುತ್ತೆ ಮತ್ತೊಬ್ಬ ಪ್ರಭಾವಿ ಸಚಿವರು ಈ ಇದಕ್ಕೆ ಮತ್ತೆ ಜೀವ ಕೊಡೋದಕ್ಕೆ ಕಾರಣ ಆಗಿದ್ದಾರೆ ಅಂತಕ್ಕಂಥ ಒಂದು ಇನ್ಫಾರ್ಮೇಶನ್ ಕೂಡ ಅಧಿಕಾರಿಗಳ ಮೂಲಕ ನಮಗೆ ಬಂದಿದೆ ನಾವು ನ್ಯಾಯಾಲಯವನ್ನು ನ್ಯಾಯಾಲಯ ಕೊಡೋ ತೀರ್ಪನ್ನು ನಾವು ಗೌರವಿಸ್ತೇವೆ ಪೊಲೀಸರ ಮೇಲೂ ಕೂಡ ನಾವು ನೀವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ತನಿಖೆ ನಡೆಸೋದಕ್ಕೆ ನಮ್ದು ಯಾವುದೇ ಅಡ್ಡಿ ಇಲ್ಲ ಮಾನ್ಯ ಯಡಿಯೂರಪ್ಪನವರು ಕೂಡ ತನಿಖೆಗೆ ಸಹಕರಿಸ್ತೀವಿ ಅಂತಲೇ ಹೇಳಿದ್ರು ಕಳೆದ ಮೂರು ತಿಂಗಳಲ್ಲಿ ಜನರ ನಡುವೆನೇ ಇದ್ದಾರೆ ಅವರು ಸಾರ್ವಜನಿಕ ಸಭೆಗಳಲ್ಲಿ ಪಾಲ್ಗೊಂಡಿದ್ದಾರೆ ಭಾಷಣ ಮಾಡಿದ್ದಾರೆ ಎಲ್ಲ ಜನರ ನಡುವೆನೇ ಇದ್ದಾರೆ ಆದರೆ ಚುನಾವಣೆವರೆಗೂ ನೀವು ಸೈಲೆಂಟ್ ಆಗಿದ್ದು ಚುನಾವಣೆ ಸೋಲಿನ ನಂತರ ರಾಹುಲ್ ಗಾಂಧಿಯವರು ಕಟಕಟೆಗೆ ಬಂದ ನಂತರ ನೀವು ಈ ರೀತಿ ಕಾಂಗ್ರೆಸ್ ನಡ್ಕೊಳ್ತಿರೋದನ್ನು ನೋಡಿದಾಗ ನನಗೆ ಇಡೀ ನಡವಳಿಕೆ ಸರ್ಕಾರದ ನಡವಳಿಕೆ ಅನುಮಾನವನ್ನು ಹುಟ್ಟಾಕ್ತಾ ಇದೆ ಆದರೆ ಒಂದು ಮಾತನ್ನು ಹೇಳಿಕ್ಕೆ ಬಯಸ್ತೇನೆ ನೀವು ರಾಜಕೀಯ ದುರುದ್ದೇಶದಿಂದ ಕ್ರಮ ತಗೊಳ್ಳಿಕ್ಕೆ ಬಂದರೆ ಅದರ ಪರಿಣಾಮ ಅದು ನಿಮಗೆ ತಿರುಗುಬಾಣ ಆಗುತ್ತೆ ಅದರಿಂದ ಕಾಂಗ್ರೆಸ್ ಲಾಭ ಮಾಡಿಕೊಳ್ಬಹುದು ಅಂತ ಬಯಸಿದ್ರೆ ಈ ಪ್ರಕರಣದ ಮೂಲಕ ರಾಜಕೀಯ ಲಾಭ ಮಾಡಿಕೊಳ್ಬಹುದು ಅಂತ ಬಯಸಿದ್ರೆ ನಿಮಗೆ ರಾಜಕೀಯ ಲಾಭ ಆಗಲ್ಲ ರಾಜಕೀಯ ನಷ್ಟವನ್ನ ಉಂಟು ಮಾಡುತ್ತೆ ಅದರ ಪರಿಣಾಮ ಬಹಳ ಕೆಟ್ಟ ರೀತಿಯಲ್ಲಿ ಕಾಂಗ್ರೆಸ್ ಅನುಭವಿಸಬೇಕಾಗತ್ತೆ ಅಂತಕ್ಕಂಥ ಮಾತನ್ನಷ್ಟೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ

ಅಲ್ಲ ಜೆ ಬಿಜೆಪಿ ಎಮ್ ಎಲ್ ಎರು ಒಬ್ಬರು ಅಂತ ನೀವು ಹೇಳ್ತಾ ಇದ್ದೀರಿ ಯಾವ ಎಮ್ ಎಲ್ ಎ ಅಂತ ಗೊತ್ತಿಲ್ಲ ಮತ್ತೆ ಈಗಿರೋದು ಕಾಂಗ್ರೆಸ್ ಸರ್ಕಾರ ನಮ್ಮ ಮಾತನ್ನ ಯಾರು ಕೇಳ್ತಾರೆ ನಾವು ಅಕಸ್ಮಾತ್ ಹೇಳಿದ್ವಿ ಅಂತ ಇಟ್ಕೊಳ್ಳಿ ನಿಮ್ಮ ಮೇಲೆ ಏನು ಆಕ್ಷನ್ ಮಾಡಬಾರ್ದು ಅಂತ ಯಾರೋ ಮೇಲೆ ದೂರ ಕೊಡ್ತಾರೆ ನಮ್ಮ ಮಾತು ಯಾರು ಕೇಳ್ತಾರೆ ಅಂತ ಅಂತ ನೀವ್ ಹೇಳ್ತಾ ಇದ್ದೀರಿ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ನನಗೆ ನನಗೆ ಮಾಹಿತಿ ಇಲ್ಲ ಅಲ್ಲಿಸಿದ ಈಗ ಮಾನ್ಯ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಹತ್ರ ಅವರು ಸ್ಟೇಟ್ಮೆಂಟ್ ತಗೊಳಕ್ ಬಂದ ಹೇಳಿಕೆ ತಗೊಳಕ್ ಬಂದಾಗ ಅವರು ಅವಾಗ ಹೇಳಿದ್ದಾರೆ ಏನ್ ಸರ್ ಅಂತ ಏನು ಗಂಭೀರ ಇಲ್ಲ ನಾವು ಬಿ ರಿಪೋರ್ಟ್ ಹಾಕ್ತೀವಿ ಸರ್ ಬಿ ರಿಪೋರ್ಟ್ ಹಾಕುವಂತ ಕೇಸು ಅಂತ ಅವ್ರು ಹೇಳಿದ್ದಾರೆ ಅವತ್ತು ಯಾರು ಎನ್ಕ್ವೈರಿ ಆಫೀಸರ್ಸ್ ಇದ್ರು ಅವ್ರುಗಳು ಹೇಳಿದ್ದಾರೆ ಅವರು ಹೇಳಿರೋ ಕಾರಣಕ್ಕೋಸ್ಕರ ನೋಡಿ ಅವರು ಯಾವುದನ್ನು ಬೇಲ್ನೂ ಮಾಡಿರಲಿಲ್ಲ ಇಲ್ಲೇ ಇದ್ರು ಯಾವಾಗ ಇದ್ದಕ್ಕಿದ್ದಂಗೆ ನೋಟಿಸ್ ಕೊಟ್ಟು ಬಂಧಿಸ್ತಾರೆ ಅನ್ನುವಂಥ ಇನ್ಫಾರ್ಮೇಶನ್ ಬರಕ್ ಶುರುವಾಯಿತು ಮಾಧ್ಯಮಗಳ ಮೂಲಕ ಆಗ ನ್ಯಾಯಾಲಯಕ್ಕೆ ಹೋದ್ರು ಅಲ್ಲಿವರೆಗೂ ನ್ಯಾಯಾಲಯಕ್ಕೂ ಏನು ಹೋಗಿರಲಿಲ್ಲ ಅಲ್ಲ ಅದು ನೋಡಿ ನ್ಯಾಯಾಲಯ ಚಾಲೆಂಜ್ ಮಾಡ್ಬೋದು ನ್ಯಾಯಾಲಯ ಏನು ಹೇಳುತ್ತೆ ಅದನ್ನು ನಾವು ಗೌರವಿಸ್ತೀವಿ ಅಂತ ನಾವು ಹೇಳಿದೀವಿ ನಾವು ಅದರ ಬಗ್ಗೆ ಏನು ತಕರಾರಿಲ್ಲ ನೆಲದ ಕಾನೂನು ಮತ್ತು ನ್ಯಾಯಾಲಯಕ್ಕೆ ನಾವು ಗೌರವ ಕೊಟ್ಕೊಂಡೇ ಬಂದಿದ್ದೀವಿ ಅದನ್ನ ಗೌರವಿಸ್ತೀವಿ ಆದರೆ ಈ ನೀವೇ ಯೋಚನೆ ಮಾಡಿ ಈ ಮೂರು ತಿಂಗಳನ್ನ ಸರ್ಕಾರದ ನಡೆ ಮತ್ತು ಅವತ್ತು ಗೃಹ ಸಚಿವರು ಕೊಟ್ಟು ಹೇಳಿಕೆ ಇವತ್ತು ಅವ್ರು ಕೊಡ್ತಿರೋ ಹೇಳಿಕೆ ಹಂಗಾರೆ ಯಾವಾಗ ಯಾವುದನ್ನ ಅವತ್ತು ಮಾಹಿತಿ ಇಲ್ಲದೆ ಹೇಳಿದ್ರ ಅವಾಗ ಅವರೇ ಹೇಳಿದ್ದು ಕಂಪ್ಲೇನೆಂಟ್ ಬಗ್ಗೆ ಹೇಳಿದವರು ಅವರೇನೆ ಕಂಪ್ಲೇನೆಂಟ್ ಬೇರೆ ಬೇರೆ ಒಂದು ಐವತ್ತಕ್ಕೂ ಹೆಚ್ಚು ಪ್ರಕರಣಗಳ ಬಗ್ಗೆ ಉಲ್ಲೇಖ ಮಾಡಿದವರು ಅವರೇನೆ